ಚಿಕ್ಕನೆ ದುಮ್ತಾ ಇದ್ದೀನ?
ಓ ದುಮ್ಕು ದುಮ್ಕು.
ಓ ಬಂಗಾರಮ್ಮ, ನಿಂಗೇನ ಬುದ್ಧಿಗಿದ್ದೆ ಅದೇನಮ್ಮ? ಏನನ ಮಾತಾಡಿದ್ರೆ ಕೋಪ ಮಾಡ್ಕೊಂತೀಯ? ನಮ್ಮ ಅಂಬುಜಿ ಇವಾಗ ಕೆರಕ್ ಬಿದ್ದೋಗವಳೆ ಅಂತ ನಾವು ಅಳ್ತಾ ಇದ್ರೆ, ನಮ್ಮ ಚಿಂತೆಗೆ ನಾವಿದ್ರೆ, ನೀನು ಇಲ್ಲಿಗೆ ಬಂದು ಅವ್ನು ಹೇಳ್ದಂಗೆ ಆಡ್ತಾ ಇದೀಯಾ?
ಅಂಬುಜತ್ಗೆ ಕೆಳಗೆ ಬಿದ್ದೋದ್ಲು?
ಹೂನೆ ಅಮ್ಮ, ಬಂದಾಡಿ. ಅಯ್ಯೋ, ನಿಮ್ ಬೈಕ್ ಮುನ್ನಾಕ ನಮ್ಮ ಲಮ್ಮನ ಕೆಳಕ ಬಿದ್ದು ಸತ್ತೋಳು ಅಂತ ನಂಬ್ತಿದ್ದೆ, ನಮ್ ತಾಡ ನಿಂದಂತಿದ್ದೆ.
ಮತ್ತೆ ಈ ಚಿಕ್ಕೋನ್ ಹೇಳ್ತಾವನೆ ಬಂಗಾರದ್ದು ಪೆಟ್ಟಿ ಬಿಸಾಕ್ಬಿಟ್ಟವಳೆ ಅಂತ. ಏ ಚಿಕ್ಕೋನೆ, ಏನಕ್ಕೆ ಇಂಥ ಸುಳ್ಳು ಮಾತು ಹೇಳೋದು ನೀನ್ ನನ್ನ ಹತ್ರ?
ಅಯ್ಯೋ, ಸುಳ್ಳು ಮಾತ್ರೇನು ಹೇಳ್ತಾ ಇಲ್ಲ. ಬೀಳು ಬೀಳು, ಕೆರಕ್ ಬೀಳು. ಹ್ಞೂ, ಮನೆ ಗಣೇಶನ್ ಬಿಟ್ಟಾಗ 5 ರೂಪಾಯಿ ಕಾಯಿನ್ಗಳು, 10 ರೂಪಾಯಿ ಕಾಯಿನ್ಗಳು ದಂಡಿಗೆ ಹಾಕವ್ರೆ. ಆ ಊರವ್ರು, ಸುತ್ತಮುತ್ತ ಊರುಗಳವ್ರು ಎಲ್ಲರೂ ಸಿಕ್ಕಿದ್ರೆ ಒಂದು 500-600 ರೂಪಾಯಿ ಸಿಕ್ಬೋದು. ಹುಡುಕ ಇಳ್ದು.
ನನಗೆ ಬರ್ತಾ ಇರೋ ಕೋಪಕ್ಕೆ ತೆಗೆದು ಎರಡು ಕಪಾಳಕ್ಕೆ ಕೊಡ್ಬೇಕನ್ಸಲ್ಲ. ಏನ ನೀನು?
ಪಾಪ ಬಂದ್ರೆ ಹೋಗು, ಹುಂಚ ಮರಕ್ಕೆ ನೇಣಕ್ಕೆ ಹೋಗು. ತಲಕಾಯಿ ತಿಂತಾಳೆ.
ಈಗ ತಲೆ ಇದ್ರೆ ತಲೆ ತಿನ್ನಕ.
ಬಾವ್, ಈಗೇನು ಇವಾಗ ಕಾಸು ಬೇಕು ತಾನೆ? ದುಮ್ಕಮ್ಮ ದುಮ್ಕು, ಇಲ್ಲ ನಾನೇ ದಬ್ತೀನಿ ತಡಿ.
ಅಲ್ಲೋ, ಈ ಕೆರೆಗೆ ಬಿದ್ರೆ ಮುಂಚೆನು ಬದುಕ್ತಾನೇನು?
ಅದಕ್ಕೆ ನಮ್ಮ ನನ್ನ ತಂಗಿ ಬಿದ್ದವಳೆ ಅಂತ ನಾನು ಹೇಳ್ತಾ ಇರೋದು.
ನನ್ನ ಜನ್ಮ ಇದ್ರೆ ನಿನ್ನ ನಂಬಲ್ಲ ನಾನು, ಇನ್ಯಾವತ್ತೂ ಮಾತಾಡ್ಸಲ್ಲ ನಿನ್ನ.
ಮಾತಾಡ್ಬೇಡ ಹೋಗು. ಹ್ಞೂ, ತಲಕಾಯಿ ತಿಂತಾಳೆ ನಾಕ. ಹೋಗಿ ಮನ್ಕೋಗು. ಓ ಮನ್ಕ.
ಲೇ, ಹೋಗಿ ಮನ್ಕೋಗಿ, ಯಾರನ್ನ ಈ ಜೋಡಿಯವ್ರನ್ನ ಕರ್ಕೊಂಬೋಗ. ಹೋಗ ಚಿಕ್ಕೋನೆ.
ಓ ಬರ್ತೀನಿ ಬರ್ತೀನಿ, ಊಟ ತಿನ್ಬಿಟ್ಟ ಕರ್ಕೊಂಬರ್ತೀನಿ, ಇಲ್ಲ ರೀ.
ಲಮ್ಮ, ನಾನು ಬಂಬುತ್ತೀನಿ ನಿನ್ ಜೊತೆಗ. ನಂಗೆ ಬೇಜಾರಾಗ್ತದೆ, ನೀನಿಲ್ಲ ಅಂದ್ರೆ ನಾನಿರಲ್ಲೇ.
ಸರಸ್ವತಿ, ಲೇ ಸರಸ್ವತಿ.
ಲಮ್ಮ, ಲಮ್ಮ, ಎಲ್ಲಿ ನೀರಾಗಿನ ತೂತ ಇದೆಯೇ?
ಲೇ, ಇಲ್ಲ ಇಲ್ಲ, ಮರದ ಮ್ಯಾಗ ಕೂತಿದ್ದೀನಿ ನೋಡಿ.
ಅಯ್ಯೋ, ನಿನ್ ಮಾತ ಮುಚ್ಚೋದ ಮಾಡಿ ಮೇಲೆ ಯಾಕೆ ತೂತನಿದ್ಯಾ? ಕೆಳಕ್ಕೆ ಬಿದ್ದು ಸತ್ತೋಗ್ತಿದ್ಯಾ ಅಂತ ನಾನಂತ ನೀಲಿಯ ಕೆಳಕ.
ನಾನು ಇಳಿಯಲ್ಲೇ, ನಾನು ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ನಿಮ್ಮ ಅಪ್ಪನ್ ಬಂದು ಅದು ತಪ್ಪಾಯ್ತು ಅಂತ ಕೇಳೋವರೆಗೂ ನಾನು ಇಲ್ಲಿಂದ ಇಳಿಯಲ್ಲ. ಯಾಕೆ ಇಳಿಬೇಕು? ನಿಮ್ ಗೌಚುಚ್ಚಿ ನಾನು ನೋಡಿ ನಾನು ಕಲಿಬೇಕಂತೆ, ಅವಳು ಕಾಲ್ ಕೆಳಗೆ ನಾನು ನುಗ್ಗಬೇಕಂತೆ, ಹಂಗೆ ಮಾತಾಡ್ತಾನೆ. ನಾನು ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ಹ್ಞೂ.
ಲಮ್ಮ, ಎಲ್ಲನ ಹೋಗಲ್ಲಿ ಇಲ್ಲಿಯ. ಹ್ಞೂ, ಈಚೆ ದಿನನೇ ಲಪ್ಪನ ಜೊತೆಗೆ ತೊಂತಾಡ ಮಾಡಿದ್ಯಂತೆ. ಇನ್ನೊಂದು ಎಲ್ಲಿದ್ದ ಯಾಕೆ ಬೇಕು ಇಲಿಯ ಕೆಳಕ? ಇಲಿ ಬುರೇ, ಅಲ್ಲಿನ ಬಿಲ್ಲು ತಕ್ದಿತ್ತು ಹೋದಯ್ಯ.
ಇಲ್ಲ, ನಾನು ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ನಿಮ್ಮ ಅಪ್ಪನ್ ಬಂದು ತಪ್ಪಾಯ್ತು ಅಂತ ಹೇಳ್ಬೇಕು, ಆವಾಗ ಇಳಿತೀನಿ ನಾನು. ಅಲ್ಲಿವರೆಗೂ ಇಳಿಯಲ್ಲ.
ಅಯ್ಯೋ, ನೀನು ಒಟ್ಟುದಾಗ ಬಾರಲೇ ಬಾರೆ. ಆ ಅಪ್ಪನ ತಪ್ಪೇನು ಮಾತಾಡಿಲ್ಲ, ಬಾರೆ. ನೀನು ಮಾಡೋದಂಗೆ ಆ ಅಪ್ಪನ ಮಾತಾಡೋದಂಗೆ. ಅವಳೇನ ಹಿಂಗೆ ಮಾಡ್ತಾಳೇನೆ? ಹಾಂ, ಯಾರ ಮೇಲೆ ಜಗಳಕ್ಕೆ ಹೋತಾಳ? ಹಿಂಗೆ ಬಂದು ಮರಗಳ ಮೇಲೆ ಕೂತ್ಕೊಂತಾಳ. ಕಾಕಿ ಕೇಳು, ಅದು ಕೇಳು ಅಂತ ನಮ್ಮ ಸಂಸಾರನ ಬೀದಿಗೆ ತರ್ತಾ ಇದೆಯಲ್ಲ, ಇಳಿಯ ಕೆಳಕ.
ನಾನು ಇಳಿಯಲ್ಲಕ್ಕ, ನಾನು ಇಳಿಯಲ್ಲ. ಇಲ್ಲೇ ಪ್ರಾಣನ ಬಿಡ್ತೀನಿ ಹೊರತು ನಾನಂತೂ ಇಳಿಯಲ್ಲ.
ಅಮ್ಮ, ಆತು, ಇಲ್ಲೇ ಇರು. ಲಪ್ಪನ ಕಕ ಬತ್ತೀನಿ ನಾನು. ಆತಾ? ಕಕನ ಬಿಳಿ ನಾವು ಒಬ್ಬ ಮುತ್ತೀನಿ. ನೀನು ಇಲ್ಲಿ ಬೇಡ, ಅಲ್ಲೇ ಇರು. ಬಿದಿಗಿದು ಹೋಗ್ತಾ ಇಲ್ಲ ಅಮ್ಮ. ಆಮೇಲೆ ನೀನು ನೀರಕ್ಕ ಬಿದ್ದ ತಕ್ಷಣ ಲವಕ್ಕನ್ನು ಬನು ಮಚಲೆ ತಿನ್ನಬಿತ್ತದಲ್ಲಮ್ಮ. ಅದಕ್ಕೆ ದೀಪಾವಳಿ ಹಬ್ಬಕ್ಕೆ ಹಬ್ಬ ಮಾದಂಗ ಹೋಗ್ಬಿಟ್ಟದೆ ಮಚ್ಚಳೆ. ನೀನು ಅಲ್ಲೇ ತುತ್ತಳೆ, ಬದ್ದಿಡುವಾಗ ತುತ್ತಳೆ. ನಾನು ಹೋಗಿ ಲಪ್ಪನ ಕಕಬತ್ತೀನಲ್ಲಮ್ಮ, ನಿತ್ಯವಾಗ್ಲೂ ಕಕಬತ್ತೀನಿ.
ಹೋಗು, ಕರ್ಕೊಂಬ ಹೋಗು. ಕರ್ಕೊಂಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ದುಂಗ್ಬಿಡ್ತೀನಿ ನೀರಕ್ಕೆ.
ಹ್ಞೂ, ಕಕಬತ್ತೀನಿ ಕಕಬತ್ತೀನಿ. ಗುಂದರಮ್ಮ, ನಮ್ಮ ಲಮ್ಮನ ನೋಡ್ಕೊಂತ ಇದೆ, ಹಂಗ ಹೋಗಿ ಹಂಗ ಬಂಬುತ್ತೀನಿ ನಾನು.
ಅಯ್ಯೋ, ಏನು ತಪ್ಪು ಮಾತಾಡವನೆ ಆ ಅಪ್ಪನು? ಪಾಪ ಇರೋದ್ರ ಮಾತಾಡವನೆ, ನೀನು ಬಿಡೆ ನೀನು.
ಇಲ್ಲ ಇಲ್ಲ, ನಂಗೆ ನಮ್ಮ ಲಮ್ಮನ್ ಬೇಕು. ಹ್ಞೂ, ಹೋಗಿ ನಮ್ಮ ಲಪ್ಪನ ಕೈಯೋ ಕಾಲೋ ಇಟ್ಕೊಂಡು ಕಕಬತ್ತೀನಿ ನಾನು, ಆತಾ?
ಏನೋ ಹೋಗಮ್ಮ, ಇವಳು ಹೊಟ್ಟೆ ಉರ್ದೋಗ, ಇವಳು ಮಾಡೋದು ಒಂದೊಂದು ಕೆಲಸ ಅಲ್ಲ.
ನೋಕನೇ ಇರೋ ಗುಂದರಮ್ಮ, ಬಿದ್ದಿದ್ದು ಹೋಗ್ಬಿಟ್ಟಲ್ವ, ನೋಕನ್ನಿರೋ. ಆ ಪಕ್ಕ ಈ ಪಕ್ಕ ತಿಡೇಡ ನೀನು, ನಮ್ಮ ಲಮ್ಮನ್ ನೋಕನೇ ಇರುವ.
ಹ್ಞೂ, ನೋಡ್ಕೊಂಡಿರ್ತೀನಿ ಹೋಗೆ. ನೀನು ಬಿತ್ಬಿಟ್ಟು ಸತ್ತೋಗೆ. ಆ ಅಪ್ಪನ ಶಿವಪ್ಪನ ಆ ಗೌರಿ ಜೊತೆಗ ಆರಾಮಾಗಿ ರಾಜನಿದ್ದಂಗೆ ಇರ್ತಾನೆ. ಹ್ಞೂ, ನೀನು ಸತ್ತೋಗು, ಆ ಅಪ್ಪನ ಅವಳ ಜೊತೆಗೆ ಆರಾಮಾಗಿರ್ಲಿ, ಆವಾಗ ಚೆನ್ನಾಗಿರ್ತದಲ್ಲ.
ಏನಕ್ಕ, ಏನು?
ಅಲ್ಲ, ನೀನು ಸತ್ತ ಮೇಲೆ ಇನ್ನೇನಿರ್ತದೆ? ಏನೋ ಇರ್ತದೆ? ಹೋಗ, ಅವಳ ಮನೆಗೆ ಆರಾಮಾಗಿರ್ತಾನೆ, ಅವ್ರ ಜೊತೆಗಿರ್ತಾನೆ. ಇಲ್ಲಿ ನಿನ್ನ ಮಕ್ಕಳು ಅನಾಥರಾಗ್ತಾರೆ. ಬೇಕಾ ಇದೆಲ್ಲ ನೀನು? ಬೇಕೇನೆ ಇದೆಲ್ಲ? ಸಾಯೋಗಿ ಸಾಯೋಗು, ಯಾರು ಬೇಡ ಅಂತಂದ್ರು ಸಾಯಿ.
ಹೌದಲ್ಲಕ್ಕ, ನಾನು ಆಲೋಚನೆ ಮಾಡಿಲ್ಲಲ್ಲಕ್ಕ. ನಾನೇನು ಸತ್ತು ಬಿಟ್ನಂದ್ರೆ ನನ್ನ ಗಂಡು ಅಲ್ಲಿ ಕುತ್ಕೊಂಡ್ಬಿಡ್ತಾನೆ. ಹಾಂ.
ಕೂತ್ಕೊಳ್ಳಿ ಬಿಡು, ಕೂತ್ಕೊಳ್ಳಿ ಬಿಡು. ಹ್ಞೂ, ನೀನು ಸತ್ತು ಬಿಡು, ಅಲ್ಲಿ ಮ್ಯಾಲಿಂದ ಬಿದ್ದು ಸತ್ತು ಬಿಡು. ಆ ಗೌರಮ್ಮನ ಜೊತೆಗೆ ಆರಾಮಾಗಿರ್ಲಿ.
ಇಲ್ಲಕ್ಕ, ಇಲ್ಲ ಇಲ್ಲ ಇಲ್ಲ, ನಾನು ಸತ್ತೋಗಲ್ಲಕ್ಕ, ನಾನು ಬದುಕಿರ್ತೀನಿ, ನಾನು ಸಾಯಲ್ಲಮ್ಮ. ಹ್ಞೂ, ನನಗಣ್ಣ ಅವಳ ಮನೆಗೆ ಹೋಗಿರೋದು, ಅನಾಥ ಸತ್ತಿ ಮನೆಗೆ. ಇಲ್ಲಮ್ಮ, ಇದು ಆಗದ ಕೆಲಸ. ಹ್ಞೂ.
ಅದಕ್ಕೆ ಮಾನವ ಕೆಳಕ್ಕಿಲ್ದು ಬಾ, ಇಳಿದು ಬಾರೇ, ಇಳಿದು ಬಾ.
ಬನ್ನಿ ಬನ್ನಿ ಬನ್ನಿ, ಬಂದ್ಬಿಟ್ನೆ.
ಅಲ್ಲ, ನೀನು ಬದುಕಿದ್ದಾಗೆ ಆ ಅಪ್ಪನ ಅವಳ ಮೇಲೆ ಅಷ್ಟು ಪ್ರೀತಿ ತೋರಿಸ್ತಾನೆ. ನೀನು ಸತ್ತೋದ್ರೆ ಇದು ಸುಮ್ಮನೆ ಇರ್ತಾನೇನೆ? ಹೋಗಿ ಅವಳ ಮನೆಗೆ ಇರ್ತಾನೆ. ಹಾಂ, ಅವಳ ಮನೆಗೆ ಇರ್ತಾನೆ. ಇದೆಲ್ಲ ಬೇಕಾ ನಿಂಕ? ಬೇಕಾ ನಿಂಕ? ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ಬೇಕು. ಸಾಯೋದು ಒಂದೇ ಅಲ್ಲ ದಾರಿ. ತಿಕ್ಲು ಅಂತ ತಕೊಂಬಂದು ನಡಿಯ ಮನೆಕ.
ನಮ್ಮ ಲಮ್ಮನು ಬಿದ್ದು ತಾತ ಬಿತ್ತವಳೆ, ಕೆಡಕ ಮಚಲಿಗಳೆಲ್ಲ ತಿನ್ನಬಿತ್ತವೆ. ಲೇಲಮ್ಮ, ಲಮ್ಮ.
ಲೇ ಬರೇ.
ನಮ್ಮ ಲಪ್ಪನ ಇಲ್ಲಲೇ, ಬೆಲ್ಲನು ಎಣ್ಣೆ ತಾತ ಮಾಡಕ ಪೇಟಕ ಓದಬಿತ್ತವನೆ, ತಿತ್ತ ತಿತ್ತ ಬಲ ಪಡಕ. ಹ್ಞೂ, ಇಲ್ಲ, ನಮ್ಮ ಲಪ್ಪನು ಬಡ ಹೊಡ್ಕು ಇಲ್ಲ ತೂತಳಲ್ಲಮ್ಮ, ಬಾಯಕ ಬಿದ್ದು ತತ್ತ ಬಿಡಲೆ.
ಲೇ, ನಾನ್ಯಾಕೆ ಸಾಯ್ಲೆ? ನಾನು ಯಾಕೆ ಸಾಯ್ಲೆ? ನಡಿ ಮನ್ಕೋಗಣ, ನಡಿ ಮನ್ಕೋಗಣ.
ಇವಾಗ ತತ್ತತೀನಿ ಅಂತ ಬಂದಿದ್ಯಾ? ಆ?
ಇಲ್ಲ ನಡಿಯೇ, ಸಾಯಲ್ಲ, ನಡಿಯೇ, ನಡಿ ಮನ್ಕೋಗಣ ನಡಿ.
ಸಾಯ್ಲಿ ನಡಿ, ನಡಿಯ ಸರಸ್ವತಿ, ನಾನು ನೀನು ಹೋಗೋಣ ನಡಿ. ಸಾಯ್ಲಿ, ಇವಳಕಿನ್ನ ಬುದ್ಧಿ ಬರಲ್ಲ, ನಡಿ.
ಲೇಲಮ್ಮ, ತತ್ತ ಬಿರಿ, ತತ್ತ ಬಿರು.
ಸತ್ತಾಗಲ್ಲ, ನಡಿಯೇ ನಡಿಯೇ.
ತತ್ತ ಹಂಗಾರೆ ನೀನು?
ಇಲ್ಲ ನಡಿಯಲೇ, ನಾನು ಸತ್ಬಿಟ್ರೆ ನಿಮ್ಮ ಅಪ್ಪನ್ಗೆ ಹಬ್ಬ ಹಬ್ಬ ದಿನಾನು ಹಬ್ಬನೇ. ಹ್ಞೂ ಮಾಡಕ್ ಬಿಡ್ತೀನಿ ನಡಿ ಹಬ್ಬ ನಿಮ್ಮ ಅಪ್ಪನ್ಕ.
ಬಾಡಲ್ಲಮ್ಮ, ಓನಲ್ಲ ಬಾಡ ಗುಂತರಮ್ಮ, ಬಾ ಓನ ಬಾ. ಇವಳು ಮಾತಾ ಮುಚ್ಚದ ತಾತೋತೀನಿ ತಾತೋತೀನಿ ನಾನು ಬನ್ನಿಲಿ ಇವಾಗ ತಾತೋಲ್ಲ ಅಂತವಳೆ. ಎಲ್ಲ ಹೋಗ್ಕೊಳ್ಳಿ ಬಾ, ನಡಿಯಲ್ಲಮ್ಮ.
ಲೇ ಇದ್ಯಾಕೆ? ಅಯ್ಯೋ, ಅವ್ನ ಮಕ್ ಮುಚ್ಚೋಗ ಹೋಗಮ್ಮ, ನನ್ನ ಕೈಲಿ ಅವನ ಹತ್ರ ಇರೋಕ್ಕಾಗಲ್ಲ. ಹ್ಞೂ ನಾನು ಹೋಗೋದೇ ಇಲ್ಲ, ಅವ್ನ ಪಾಡು. ಎತ್ತೋದ್ ಇವಾಗ?
ಇಲ್ಲೇ ಇದ್ದೀನತ್ತೆ.
ಅಲ್ಲ, ನಾನು ನಿಂದೆ ನನಗೆ ಬಂದಿರೋದು ನೀನು.
ನೋಡ, ನೀನಿರೋ ಮನೆ ಮಾರಕ್ಬಿಟ್ಟು ನಂಗೆ ಬಿಸ್ನೆಸ್ ಮಾಡಕ್ಕ ದುಡ್ಡು ಕೊಡುವ.
ಏನು?
ನೀವು ನಿಮ್ಮ ಮಗಳಕಂತ ಬಿಟ್ಟಿದ್ರಲ್ಲತ್ತ ಮನೆ, ಅದನ್ನು ಮಾರ್ಬಿಟ್ಟು ನಂಗೆ ಬಿಸ್ನೆಸ್ ಮಾಡಕ್ಕ ದುಡ್ಡು ಕೊಡ್ರಿ ಅಂತ ಹೇಳಿದ್ನೆ.
ಅದು ನಮ್ಮ ಯಜಮಾನ ಹೆಸ್ರಾಗಿರೋದು. ಮಾರೋ ಸುದ್ದಿ ಎತ್ತಿದೆ ಅಂದ್ರೆ ಎಕಡ ಎತ್ಕೊಂಡು ಐದು ಬೀಳ್ತಾನೆ ಅಷ್ಟೇ. ಒಂದು ಶರ್ಟ್ ಹಾಕೊಂಬರಕನ ಏನಾರು ಹೋಗಪ್ಪ, ಅಲ್ಲಿಂದ ಇಲ್ಲಿಂದ ಇಲ್ಲಿ ಗಂಟ ಹಂಗೆ ಬಂದಿದ್ಯಾ? ನಿಂಕೇನು ಮಾನ ಮರ್ಯಾದಿಲ್ಲೇನೋ?
ಮಾನ ಮರ್ಯಾದೆ ಎಲ್ಲ ಊರಿಂದ ಆಚ್ಕತ್ತೆ. ಹ್ಞೂ, ಏಯ್ ದಾರಿ ಬಿಡು, ದಾರಿ ಬಿಡಿ ಕಡಕ. ನನ್ನೊಳ್ಳೆತನ ನನ್ನೊಳ್ಳೆತನ.
ನೋಡಪ್ಪ, ಇಲ್ಲಿಂದ ಬಾಯಿ ಮುಚ್ಕೊಂಡು ಎದ್ದೇಳ್ಬೇಕು ನೀನು. ಇಲ್ಲಿ ಹಿಂಗೆ ಬಂದು ಮಲ್ಕೊಳಂಗಿಲ್ಲ. ನನ್ನ ಮಗನು ನನ್ನ ಗಂಡ ಬಂದ್ರೆ ಬಾಯಿ ತುಂಬ ಉಗಿದ್ ಕಳಿಸ್ತಾರಷ್ಟೇ.
ಅತ್ತೆ, ನಾನು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು. ದುಡ್ಡು ಕೊಡಂಗಿದ್ರೆ ಕೊಡ್ರಿ, ದುಡ್ಡು ಎತ್ಕೊಂಡೋಗಿ ನಾನು ಬಿಸ್ನೆಸ್ ಮಾಡ್ತೀನಿ.
ಮನೆಗ ಬೀಗ್ತಿ ಬಂದವಳೆ. ಹ್ಞೂ ಅಳಿ ನೋಡಿದ್ರೆ ಈ ಪಾಠಕ್ಕೆ ಬೀಳ್ತಾವಳಂತ ಅವಳು ನಗಿಯಲ್ಲ. ಬಂದಿದ ತಕ್ಷಣ ಕೇಳೋದು, ಎತ್ತಲ್ಲಮ್ಮ ನಿನ್ನ ಮಗಳು ಅಂತ.
ಓ, ಬೀಗ್ತಿ ಬಂದವಳ, ಬರಲಿ ಬರಲಿ. ಏನೇನು ಮಾಡಿದ್ರಿ ಅಡ್ಗಿಗ್ಲ ಎಲ್ಲ ಎತ್ಕೊಂಬರ್ರಿ ಎತ್ಕೊಂಬರ್ರಿ.
ನಿನ್ಕೇನು ಮಾನ ಮರ್ಯಾದೆ ಏನಿಲ್ಲ, ಎದ್ದೇಳ ಮೇಲೆ ಎಲ್ಲಾದ್ರೂ ಕೆಲಸ ಹುಡ್ಕೊಂಡು ಕೆಲಸ ಮಾಡೋಗ.
ನೋಡ, ನಾನು 4-5 ವರ್ಷ ಸಾಕಿದ್ದೀನಿ. ಇವಾಗ ನಾನು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ. ನಂಗೆ ದುಡ್ಡು ಕೊಡಂಗಿದ್ರೆ ಕೊಡು, ಇಲ್ಲ ಅಂತಂದರೆ ಬಿಡು.
ಅಮ್ಮ ನೋಡ್ತೇನಮ್ಮ. ಹಾಂ ಲೈ, ಎದ್ದೇಳ ಮೇಲಕ್ಕೆ ಎದ್ದೇಳೆ. ಫಸ್ಟು ಅವನು ಕರ್ಕೊಂಡು ಹೋಗಿ ಮನೆಗ. ಬರ್ತಾನೆ ನಿಮ್ಮ ಅಪ್ಪನು. ಅವನು ಹರ್ಷ ಏನೋ ನೋಡಿ ಸುಮ್ಮನೆ ಆಗ್ತಾನೆ, ಆದ್ರೆ ನಿಮ್ಮ ಅಪ್ಪನ ಸುಮ್ಮನೆ ಆಗಲ್ಲೇ. ಇವನು ಹಿಂದಿಕ್ಕ ಬಂದಿದ್ಯಲ್ಲ, ಸುಮ್ಮನೆ ಇರ್ತಾನೆ ನಿಮ್ಮ ಅಪ್ಪನು? ಆವಾಗೇನೋ ಹೇಳವನೆ, ಅವಳೇನ ಬಂದವಳಂದ್ರೆ ಇಬ್ಬರನ್ನೂ ಆಚೆಗೆ ಅಂತ. ನನ್ನ ಬಾಳ ಹಾಕಿ ಬಿಡ್ದು ಬಾಯ್ಗೆ ಹಾಕಂತ ನಡಿಯ ಸಂಗೀತ. ಅಮ್ಮ ನಾನು ಏನು ಮಾಡಲಿ, ನಾನು ಏನು ಮಾಡಲಿ ಹೇಳಮ್ಮ? ಕೆಲ್ಸಕ್ಕೆ ಹೋಗು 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 ಅಂತ ಹೇಳಿ ಹೇಳಿ ಸಾಕಾಯ್ತು. ಮನೆಗೆ ಒಂದು ಕಾಳು ಅಕ್ಕಿ ಕಾಳಿಲ್ಲ, ಒಂದು ಬೇಳೆ ಕಾಳಿಲ್ಲ, ಏನೂ ಇಲ್ಲ. ಇರೋ ಬರೋದ್ನೆಲ್ಲ ಇಷ್ಟು ದಿನ ಮಾಡ್ಕೊಂಡು ತಿಂದಿದ್ದೀನಿ. ಇವಾಗ ಕೆಲ್ಸಕ್ಕೆ ಹೋಗಂದ್ರೆ ಓದ್ತಾ ಇಲ್ಲ. ಏನಮ್ಮ ಮಾಡೋದು ನಾನು?
ಲೇ, ಕೆಲ್ಸಕ್ಕೆ ಹೋಗೆ, ಕೆಲ್ಸಕ್ಕೆ ಹೋಗೋ. ನಾನು ಇಷ್ಟಿಂದ ನಿನ್ನನ್ನು ಸಾಕಿಲ್ಲ? ಹಾಂ, ಸಾಕಿದ್ದೀನಿ ತಾನೇ ನಿನ್ನನ್ನು. ಹೋಗಿವ ಕೆಲ್ಸಕ್ಕೆ. ಯಾಕೆ ಹೋಗಲ್ಲ ಅಂತ ಇದೆಯಾ ಕೆಲ್ಸಕ್ಕೆ?
ಮಾನ ಮರ್ಯಾದೆ ಆಗಲ್ಲ ನಿಂಕ ಮಾನ್ಗೆಟ್ಟು ಅಂತ. ಹೆಂಗ್ಸನ ಕೆಲ್ ದುಡ್ಕೊಂಬ ಅಂತ ಹೇಳ್ತಾ ಇದೆಯಲ್ಲ, ಮೂತಿ ಮೇಲೆ ಮೀಸೆ ಹೊತ್ಕೊಂಡು. ಹಾ
ಅತ್ತೆ, ನಾನು ದುಡಿಯಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು, ನಂಗೆ ದುಡ್ಡು ಕೊಡ್ರಿ. ನಾನು ಒಬ್ರ ಕೈ ಕೇಳಿ ಕೆಲಸ ಮಾಡ್ಕೊಂಡು ಇರೋಕ್ಕಾಗಲ್ಲ. ಹಾಂ,
ಸಂಗೀತ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಇಬ್ರು ಮನೆಯಿಂದ ಆಚೆಗೆ ನಡೀರಿ. ನಿಮ್ಮ ಅಪ್ಪನ ಬಂದ್ರೆ ಇಲ್ಲಿ ದೊಡ್ಡ ರಾಮಾಯಣನೇ ನಡೀತದೆ. ಹ್ಞೂ ನೋಡ್ತಾ ಇರು, ನಾನು ಹೇಳೋದು ಹೇಳಿದ್ದೀನಿ, ನನಗೆ ಇದಕ್ಕೆ ಸಂಬಂಧ ಇಲ್ಲ. ನಾನು ನಿನ್ನ ಕೂಗೆ ಇಲ್ಲ ನಮ್ಮ ಮನೆಗೆ ಬಾ ಅಂತ. ಏ, ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ ಕೂತ್ಕೊಳ್ಳೋ. ಮನೆಗೆ ಬೀಗ್ತಿ ಬಂದವಳೆ, ಅವಳು ನಗ್ದಾಳ, ಆಡ್ಕೊಂಡು ನಗಿತಾಳೆ ಇವಾಗ ನಮ್ಮನ್ನ. ಎದ್ದೇಳ ಮೇಲಕ್ಕೆ.
ಬೀಗ್ತಿರೇನ ಬರಲಿ, ಯಾರನ್ನ ಬರಲಿ, ನಾನು ಇರೋದು ಹಿಂಗೆ. ಹ್ಞೂ, ಏನು ನಿಮ್ಮ ಬೀಗ್ತಿಗೆ ಏನು ದೊಡ್ಡ ಕೊಂಬುಗಳು ಹುಟ್ಟವೇನಾ? ಹಾಂ,
ಆಗ ಮಗಳು ಬರೋದೇ ಇಲ್ಲ ಅಂತಂದ್ಲು, ಬಂದು ಕೂತ್ಕೊಂಬಿಟ್ಟವಳೆ. ಹಾ ಬಂದು ಕೂತ್ಕೊಳ್ಳೋ ಸರಿಯಾಗಿ, ಆಡ್ಕೊಂಡು ನಗಿತಾಳೆ ಅವಳು, ಸರಿ ಇಲ್ಲ ಮೊದಲೇ. ಇವನ್ನೆಲ್ಲೋ ನೋಡಿದ್ದೀನಲ್ಲ. ಲೇ, ಎಲ್ಲಾರ ಹಂಗೆ ನೀನು ಹುಟ್ಟಂಗ್ ತೋರ್ಸ. ನೀನೇನಾ ಇಲ್ಲಿ?
ವಾ ಮೇಡಮ್ಮ,
ಇದೇನಮ್ಮ ಇವ್ರು?
ಮುಂದುವರಿಯುವುದು.